ಫ್ರೆಂಡ್ಸ್, ನೀವು ನೋಡ್ತಾ ಇರುವಂತಹ ವಾಲೆ ತುಂಬಾ ಚೆನ್ನಾಗಿ ಬಂದಿರುವಂತಹ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸಿದ್ಧಗಂಗಾ ಜ್ಯುವೆಲರ್ಸ್ ದಾಬಸ್ಪೇಟೆಯಲ್ಲಿದೆ ಅವರ ಒಂದು ಶಾಪು. ಬೆಳ್ಳಿಯ ಎಲ್ಲ ರೀತಿಯ ಒಡವೆಗಳು ಸಿಗ್ತಾ ಇದ್ದಾವೆ. ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ. ನಿಮಗೇನಾದರೂ ಈ ರೀತಿಯ ಒಂದು ಡಿಸೈನ್ಸ್ ಬೇಕು ಅಂದರೆ ನೋಡಿ, ಆ ನಂಬರ್ಗೆ ಕರೆ ಮಾಡಿದ್ರೆ ಮತ್ತು ಅವ್ರ ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿದ್ರೆ ನಿಮ್ಗೆ ಯಾವ ರೀತಿಯ ಇಯರಿಂಗ್ಸ್ ಬೇಕು, ಜುಮ್ಕೆ ಬೇಕು ಎಲ್ಲನೂ ಸಹ ಸಿಗುತ್ತೆ. ಗೋಲ್ಡಲ್ಲೂ ಸಹ ಪರ್ಚೇಸ್ ಮಾಡ್ಬೋದು, ಸಿಲ್ವರಲ್ಲೂ ಸಹ ಪರ್ಚೇಸ್ ಮಾಡ್ಬೋದು. ನಾನು ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ ಬೇಕು ಅಂದರೆ ಸಿದ್ಧಗಂಗಾ ಜ್ಯುವೆಲರ್ ಶಾಪ್ಗೆ ಒಂದು ಸತಿ ವಿಸಿಟ್ ಕೊಡಿ. ಅವರು ತೋರಿಸುವಂತಹ ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಕಲೆಕ್ಷನ್ ತುಂಬಾ ಚೆನ್ನಾಗಿರ್ತವೆ, ಮಿಸ್ ಮಾಡಬೇಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಒಂದು ಪುಟಾಣಿ ನೆಕ್ಲೆಸ್ಸು 6,637 ರೂಪಾಯಿಗೆ ಸಿಗ್ತಾ ಇದೆ. ಬೆಳ್ಳಿಯ ನೆಕ್ಲೆಸ್ಸು ಮಾವಿನಕಾಯಿ ಡಿಸೈನ್ಸ್ ಬಾರ್ಡ್ರ್ ಥರ ಕೊಟ್ಟಿದ್ದಾರೆ. 92.5 ಬೆಳ್ಳಿಯಲ್ಲಿ ಸಿಗುವಂಥ ನೆಕ್ಲೆಸ್ಸು ಇದು ಸಹ ಸಿದ್ಧಗಂಗಾ ಜ್ಯುವೆಲರಿ ಶಾಪಲ್ಲಿ ಸಹ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಡಿಸೈನ್ ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂದರೆ ಸೊ ಬೆಳ್ಳಿಲೇ ನೀವು ಆರಾಮಾಗಿ ತೊಗೊಬೋದು. ತುಂಬ ಚೆನ್ನಾಗಿರುತ್ತೆ ಬೆಳ್ಳಿಯ ನೆಕ್ಲೆಸ್ಸು, ತುಂಬ ಶಾರ್ಟಾಗಿದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ನೀವು ಒಂದು ಸಲ ಆ ನಂಬರ್ಗೆ ಕರೆ ಮಾಡಿದ್ರೆ ಸೊ ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಇಲ್ಲ ನೀವು ಹೋಗಿ ಶಾಪ್ಗೆ ಒಂದು ಸತಿ ವಿಸಿಟ್ ಕೊಟ್ಟರೆ ಒಳ್ಳೆಯ ಬೆಳ್ಳಿಯ ನೆಕ್ಲೆಸ್ನ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸಿದ್ಧಗಂಗಾ ಜ್ಯುವೆಲರ್ಸಲ್ಲಿ ಒಳ್ಳೊಳ್ಳೆ ಆಫರ್ ಸಹ ಕೊಡ್ತಾರೆ. ತುಂಬ ಚೆನ್ನಾಗಿರುವಂಥ ಗೋಲ್ಡ್ ಆಗಿರ್ಬೋದು, ಬೆಳ್ಳಿಲೂ ಸಹ ತುಂಬ ಚೆನ್ನಾಗಿರುತ್ತೆ. 92.5% ಬೆಳ್ಳಿ ಇರುತ್ತೆ. ಒಂದ್ಸರಿ ಶಾಪ್ಗೆ ವಿಸಿಟ್ ಕೊಡಿ, ಪುಟಾಣಿ ನೆಕ್ಲೆಸ್ನ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಎಲ್ಲ ರಿಂಗ್ ಅಂದರೆ ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ರಿಂಗ್ಸು ಫುಲ್ ಮಿಕ್ಸಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ರಿಂಗ್ ಇಷ್ಟ ಆಗುತ್ತೆ ನೋಡ್ಕೊಳ್ಳಿ. ಎಲ್ಲನೂ ಸಹ ಪಂಚಲೋಹದಿಂದ ಮಾಡಿರ್ತಾರೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಎಲ್ಲ ಸಹ ಚಿನ್ನ KDM ಮಾಡಿದ್ದಾರೆ. ಸೊ ವಾದಿರಾಜ್ ಜ್ಯುವೆಲರ್ಸ್ ಅವರ ಒಂದು ಶಾಪಲ್ಲಿ ಸಿಗ್ತಾ ಇದ್ದಾವೆ. ನೀವು ಆರಾಮಾಗಿ ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಟ್ಟರೆ ಸೊ 3-4 ಗ್ರಾಮ್ಗೆಲ್ಲ ತುಂಬ ಚೆನ್ನಾಗಿರುವಂತಹ ರಿಂಗ್ಗಳನ್ನ ಮಾಡಿಸ್ಕೊಬೋದು. ಬೆಲೆ ಬಂದ್ಬಿಟ್ಟು 30,000 ರೂಪಾಯಿಗೆ ರೆಡಿ ಇದ್ದಾವೆ. ಲೇಡೀಸ್ ಉಂಗುರಗಳು ಸೊ 10,000 ಚಿಲ್ಲರೆಗೆಲ್ಲ ರೆಡಿ ಇದ್ದಾವೆ. ಸೊ ಆನ್ಲೈನ್ ಮೂಲಕ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಮಾಡ್ಬೋದು. ಚಿನ್ನದ ಉಂಗುರಗಳನ್ನ ಆನ್ಲೈನ್ ಮೂಲಕನೂ ಪರ್ಚೇಸ್ ಮಾಡೋದು ಅಂದರೆ ಒಂದು ಕುತೂಹಲ ಆರ ಸುದ್ದಿ ಅಂತಲೇ ಹೇಳ್ಬೋದು. ನೀವು ಆರಾಮಾಗಿ ವಾದಿರಾಜ್ ಜ್ಯುವೆಲರ್ಸ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿದ್ರೆ ಅವರಲ್ಲಿ ಸಿಗುವಂತಹ ಒಳ್ಳೊಳ್ಳೆ ಕಲೆಕ್ಷನ್ KDM ಆಗಿರ್ಬೋದು, ಡೈಲಿ ವೇರ್ಗೆ KDMೇ ಬೆಟರು. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತವೆ. ಒಳ್ಳೊಳ್ಳೆ ರಿಂಗುಗಳು ಕಲರ್ ವೈಸಲ್ಲಿ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಬೇಡಿ. ಅವರು ತೋರಿಸಿರುವಂಥ ಪ್ರತಿಯೊಂದು ಉಂಗುರಗಳು ಸಹ ತುಂಬ ಚೆನ್ನಾಗಿದ್ದಾವೆ. ಸ್ಕ್ರೀನ್ ಮೇಲೆ 2 ನಂಬರ್ ಮೆನ್ಷನ್ ಮಾಡಿದ್ದೀನಿ, ಯಾವ ನಂಬರ್ಗೆ ಬೇಕಾದ್ರೂ ಕರೆ ಮಾಡ್ಬೋದು. ಸೊ ಜೆಂಟ್ಸಿನ ಉಂಗುರ ಬಂದ್ಬಿಟ್ಟು 30,000 ರೂಪಾಯಿ ಮೇಲೂ ಸಿಗುತ್ತೆ, ಒಳಗೂ ಸಿಗುತ್ತೆ. ಮತ್ತು ಲೇಡೀಸ್ ಉಂಗುರ 10,000 ಚಿಲ್ಲರೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಒಂದು ಸತಿ ಶಾಪ್ಗೆ ವಿಸಿಟ್ ಕೊಡಿ.